ನಮಸ್ತೆ ಕರುನಾಡು, ಇದು ನಮ್ಮ ಟ್ರಿಪ್ನ ಸೆಕೆಂಡ್ ವ್ಲಾಗ್. ನೀವು ನನ್ನ ಹೋದ ವ್ಲಾಗ್ನಲ್ಲಿ ನೋಡಿದ ಹಾಗೆ ನಾವು ಕುಶಾಲನಗರ, ಮಡಿಕೇರಿನ ಕ್ರಾಸ್ ಮಾಡಿ ಮುಂದೆ ಬರ್ತಾ ಇದ್ದೀವಿ. ನಾವು ಕೇರಳ ಕಡೆ ಹೊರಟಿದ್ದೀವಿ. ಕೇರಳ ಅಂದರೆ ಪ್ರಾಪರ್ ಕೇರಳ ಅಲ್ಲ, ಕರ್ನಾಟಕ ಕೇರಳ ಬಾರ್ಡರ್. ಹೌದು, ಸೊ ಕರ್ನಾಟಕ ಕೇರಳ ಬಾರ್ಡರ್ ಹೋಗುವಾಗ ಈ ಬ್ರಿಡ್ಜ್ ನೋಡಿದ್ವಿ. ಈ ಲೊಕೇಶನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವಿನ್ನೇನು ಸ್ವಲ್ಪ ದೂರ ಮುಂದೆ ಹೋದರೆ ಕನ್ನಡಿ ತೋಟ ಅನ್ನೋವಂಥ ಕೇರಳ ಕರ್ನಾಟಕ ಬಾರ್ಡರ್ನ ತಲುಪ್ತೀವಿ. ಹೌದು, ಸೊ ಕನ್ನಡಿ ತೋಟ ಬಂದು ನಮ್ಮ ಕರ್ನಾಟಕದ ಒಂದು ಹಳ್ಳಿ. ಅದು ಮುಗಿತಿದ್ದ ಹಾಗೇ ನಾವು ಕೇರಳಕ್ಕೆ ಹೋಗ್ತೀವಿ. ಸೊ ಹೋಗೋದಕ್ಕೆ ಮುಂಚೆ ಇಷ್ಟು ಚೆನ್ನಾಗಿರೋ ಬ್ರಿಡ್ಜು ಮತ್ತು ಇಲ್ಲಿ ಹರಿತಾ ಇರೋಂಥ ನದಿ ನೋಡಿ ತುಂಬಾ ಖುಷಿಯಾಯಿತು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಕಾಣಿಸಿದ್ದು ಬರೀ ರಬ್ಬರ್ ತೋಟ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಷ್ಟು ದೂರ ಹೋದರೂ ಬರೀ ರಬ್ಬರ್ ತೋಟ. ಸರಿ, ರಬ್ಬರ್ ತೋಟಕ್ಕೆ ಹೋಗೋಣ ಬನ್ನಿ ಮಮ್ಮಿ ಅಂತ ನಮ್ಮ ಮಕ್ಕಳು ಕೇಳ್ತಾನೆ ಇದ್ರ, ಹೋಗೋಣ ಅಂತ ಹಾಗೆ ಅದಕ್ಕೊಂದು ಸ್ಟಾಪ್ ಕೊಟ್ವಿ. ನನ್ನ ಮಗ ಅಂತೂ ಏನೋ ಅವನಿಗೆ ರಬ್ಬರ್ ತೋಟ ಮುಂಚೆನೇ ಚೆನ್ನಾಗಿ ಗೊತ್ತು ಅನ್ನೋ ಹಾಗೆ ಗೈಡ್ ಥರ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದ. ಪ್ರಕೃತಿ ಎಷ್ಟು ಸೊಬಗಾಗಿರುತ್ತಲ್ವಾ? ಬೆಟ್ಟ ಗುಡ್ಡ, ಹಾಗೆ ನಮಗೆ ಯೂಸ್ ಆಗುವಂಥ ಎಷ್ಟೊಂದು ಬೆಳೆಗಳು. ಅದರಲ್ಲೂ ಈ ರಬ್ಬರ್ ತೋಟ ಅಂಥದ್ದೆಲ್ಲ ಕೆಲವು ಕಡೆ ಮಾತ್ರ ಬೆಳೆಯೋದು. ಕರ್ನಾಟಕದಲ್ಲೂ ತುಂಬ ಇದೆ. ಆದರೂ ಟ್ರಿಪ್ಪಿಗೆ ಹೋಗುವಾಗ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ ಕಾಣಿಸ್ದಾಗ ಇನ್ನೂ ಒಂದು ರೀತಿ ಖುಷಿಯಾಗತ್ತೆ ಅಲ್ವಾ? ಮಕ್ಕಳಿಗಂತೂ ಇದನ್ನು ನೋಡಿ ಇನ್ನೂ ಏನೋ ಒಂದು ರೀತಿ ಕುತೂಹಲ, ಇದು ಹೇಗೆ ಏನು ಅನ್ನೋ ಥರ. ನನ್ನ ಮಕ್ಕಳಂತೂ ಆ ಕಡೆ ಈ ಕಡೆ ಓಡಾಡಿ ಅಲ್ಲಿರೋ ರಬ್ಬರ್ ಹೇಗೆ ಬರುತ್ತೆ ಏನು ಎತ್ತ ಎಲ್ಲ ಇನ್ಫಾರ್ಮೇಷನು ಕೇಳಿ ತಿಳ್ಕೊಂಡ್ರು. ಆ್ಯಕ್ಚುಲಿ ಅವ್ರಿಗೂ ತುಂಬ ವಿಷಯ ಮೊದಲೇ ಗೊತ್ತಿತ್ತು ಅನ್ನೋದು ನನಗೂ ಆಗಲೇ ಗೊತ್ತಾಗಿದ್ದು.
ಹಾಯ್, ಏನಿದು?
ಹಾಯ್. ರಬ್ಬರ್.
ಓಕೆ, ಇದು ಹೇಗೆ ಬರುತ್ತೆ?
ಈ ಮರದಲ್ಲಿ ಇಲ್ಲಿ ಕಟ್ ಮಾಡಿದರೆ, ಕಟ್ ಮಾಡಿದ್ದಾಗ ಅದು ಇಲ್ಲಿಂದ ಬಂದು ಇಲ್ಲಿ ಬಟ್ಲಲ್ಲಿ ಕಲೆಕ್ಟ್ ಆಗುತ್ತೆ.
ಒಳ್ಳೆ ಬ್ರಿಡ್ಜ್ ನೋಡಿದ್ದಾಯಿತು, ರಬ್ಬರ್ ತೋಟ ನೋಡಿ ಅದರ ಇನ್ಫಾರ್ಮೇಷನ್ನು ಪಡ್ಕೊಂಡಿದ್ದಾಯಿತು. ಹೀಗೆ ನಾವು ಮುಂದೆ ಎಲ್ಲಿ ಹೋದ್ವಿ ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಮುಂದಿನ ವ್ಲಾಗ್ ನೋಡಲೇಬೇಕು, ಮಿಸ್ ಮಾಡದೆ ನೋಡಿ. Thank you.